ಇಲ್ಲಿ ಬಂದು ಸೇರ್ಕೊಂಡಿದ್ದೀವಿ. ನಮ್ಮ ಅಧ್ಯಕ್ಷರಾದ ಅನಿಲ್ ಲೋರಿ ಅವರು ಮತ್ತೆ ಎಲ್ಲರೂ ಕೂಡ ಬಂದು ಸೇರ್ಕೊಂಡು ಇಲ್ಲಿ ಪ್ರಮುಖರೆಲ್ಲರೂ ಕೂಡ ಸೇರ್ಕೊಂಡಿದ್ದೀವಿ.
ಇಲ್ಲಿ ಬರುವ, ಈ ಕಡೆ ಬಾ ರಜಾ. ಸಾರ್ ಇಲ್ಲ, ಸಾರ್ ಮೀಡಿಯಾ ಮೀಡಿಯಾ
ಸೇರ್ಕೊಂಡಂತ ಟೈಮಲ್ಲಿ ಈ ಈ ಬಂದಂಥ ಸುದ್ದಿ ಏನೋ ಅನಾಹುತ ಆಗಿದೆ ಅನ್ನೋಂಥದ್ದು. ನಾನು ಸಾಹೇಬ್ರು ಎಲ್ಲರೂ ಕೂಡ ಹೇಳಿದೆ, ನೋಡ್ರಿ, ಯಾವುದು ಕೂಡ ಮುಚ್ಚಿಡೋಕ್ಕಾಗಲ್ಲ. ಕಾನೂನಲ್ಲಿ ಎಲ್ಲದೂ ಕೂಡ ನಾವು ಏನೇ ತಪ್ಪು ಮಾಡಿದ್ರು ಕೂಡ ಕಾನೂನಲ್ಲಿ ಅದಕ್ಕಾದಂಥ ಶಿಕ್ಷೆ ಕೊಡಬೇಕಾಗುತ್ತೆ. ಅದಕ್ಕೋಸ್ಕರವಾಗಿ ಇವತ್ತು ಯಾವುದೇ ಘಟನೆ ಆಗಿರಲಿ ನೋಡ್ರಿ, ಯಾರು ಕೂಡ ಈ ರೀತಿ ಘಟನೆ ಆಗ್ತತೆ, ಯಾರಿಗೋ ಒಬ್ರಿಗೆ ಜೀವಕ್ಕೆ ತೊಂದರೆ ಆಗುತ್ತೆ ಅಂದ್ರೆ ಯಾರು ಕೂಡ ಆ ರೀತಿ ಒಪ್ಪಂತ ವ್ಯಕ್ತಿಗಳು ಎಲ್ಲ ರೀ. ನೋಡ್ರಿ, ಈಗಿದ್ದಂಥ ವಾತಾವರಣದಲ್ಲಿ ಅವರು ಫೋರೆನ್ಸಿಕ್ ಟೆಸ್ಟ್ ಮಾಡಿಸ್ಕೊಳ್ಳಿ, ಯಾರಿಂದ ಗುಂಡ ಹಾರಿಸಿದಾರೆ ಅಂತೇಳಿ ಗೊತ್ತಾಗುತ್ತೆ. ತನಿಖೆ ಆಗ್ಲಿ, ತನಿಖೆ ಆದಂಥ ಟೈಮಲ್ಲಿ ಯಾರ ಮೇಲೆ ಕ್ರಮ ತಗೊಳ್ಬೇಕು ತಗೊಳ್ಳಿ.
ಈಗ ಸರ್ ಸರ್ ನಿಮ್ಮ ಬೆಂಬಲಿಗರು ಕೂಡ ಫೈರಿಂಗ್ ಮಾಡಿದ್ರೆ ಹಂಗಾಗಿ ಒಬ್ಬ ವ್ಯಕ್ತಿ ಸಾವಾಗಿದ್ದಾನೆ ಶಾಸಕರು ಹೇಳ್ತಾ ಇದ್ದಾರೆ ಈಗ.
ನೋಡ್ರಿ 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 ನಾನು ಹೇಳೋದಿಷ್ಟೇ, ಅವರು ಅವರು ಅವ್ರ ಪಾರ್ಟಿ ಅವ್ರು ಸತ್ಯವಂತರು, ನಮ್ಮ ಪಾರ್ಟಿಗೆ ನಾವು ಸತ್ಯವಂತರು.
ಸಾರ್ ಬಂದ,
ಕಾನೂನು ಯಾರಿಗೆ ಯಾರಿಗೆ ಯಾರ ಪರವಾಗಿ ಮಾಡಲ್ರಿ. ಇವತ್ತು ಸತ್ತಂತವ್ರು ಏನನ್ನ ಅಕಸ್ಮಾತ್ ಇನ್ನ ನನಗೆ ಗೊತ್ತಿಲ್ಲ ರೀ, ಸತ್ತಿದ್ರೋದು ಕೂಡ ಗೊತ್ತಿಲ್ಲ. ಅಕಸ್ಮಾತ್ವಾಗಿ ಸತ್ತಾರಂತೇಳಿ ಅಫಿಷಿಯಲ್ ವರದಿ ಕೂಡ ಇಲ್ಲಿ ತನಕ ಆಗ್ಲಿಲ್ಲ. ಅಕಸ್ಮಾತ್ವಾಗಿ ಏನನ್ನ ಗೊತ್ತಾದ್ರೆ ಕೂಡ ತನಿಖೆ ಆಗ್ಲಿ. ನೋಡ್ರಿ, ಈ ತನಿಖೆ ಫೋರೆನ್ಸಿ ಇದೆ. ಈಗಿನ ಈಗಿನ ಟೆಕ್ನಾಲಜಿಯಲ್ಲಿ ಫೋರೆನ್ಸಿಕ್ ಟೆಸ್ಟ್ ಮೂಲಕ ಯಾವ ಒಂದು ಸೆಕೆಂಡಲ್ಲಿ ಕಂಡುಹಿಡಿಬೋದು. ಯಾರಿಂದನೇ ಆಗಿರ್ಲಿ. ನೋಡ್ರಿ, ನನಗೆ ಗೊತ್ತಿರುವಂತ ಪ್ರಕಾರ ನನ್ನ ಹತ್ರ ಖಾಸಗಿ ಗನ್ಮ್ಯಾನ್ಗಳು ಯಾರಿಲ್ಲ. ನಮ್ಮ ಹತ್ರ ಇರೋದು ಯಾರಿದ್ದಾರೆ? ಸರ್ಕಾರಿ ಗನ್ಮ್ಯಾನ್ಗಳು ಇಬ್ರು ಇದಾರ್ರಿ. ಇವ್ರು ಜನಾರ್ದನ್ ರೆಡ್ಡಿ ಹತ್ರ ನಾಲ್ಕು ಮಂದಿ ಇದಾರ್ರಿ. ಅವ್ರು ಬಿಟ್ಟರೆ ಬೇರೆ ಯಾರು ಫೈರ್ ಮಾಡಕ್ ಸಾಧ್ಯ ಇಲ್ರಿ.
ಎಲ್ಲ ಸರ್ಕಾರಿ ಗನ್ ಗನ್ ಮ್ಯಾನ್ಗಳು ಅಷ್ಟೇ.
ಬೇಕಾದ್ರೆ ಎಲ್ಲ ಸರ್ಕಾರ ಗುಂಡುಗಳು ಎಷ್ಟಿದಾವ, ಎಷ್ಟು ಕೊಟ್ಟಿದ್ರು ಬುಲೆಟು, ನಂಬರು, ಆ ರಿವಾಲ್ವರು, ಆ ರಿವಾಲ್ವರ್ ಇಂದ ಯಾರವರ್ ಇದೆ ಎಲ್ಲ ಕೂಡ ಎಲ್ಲ ಎಲ್ಲ ಕೂಡ ಸುದ್ದಿ ಆಗ್ತತ್ರಿ.
ಇವ್ರೆ ಅಲ್ಲ, ಎಲ್ಲ
ಯಾವ್ದು ಕೂಡ ಮುಚ್ಚಿಡಕ್ ಆಗಲ್ಲ. ಈಗ ಯಾವ ಕೂಡ ಮುಚ್ಚಿಡಕ್ಕಾದ್ರೆ ನಾನು ಫೂಲ್ ಅಂತಾರ. ಮುಚ್ಚಿಡಕ್ ಅವನು ಅವ್ರು ಹೇಳ್ತಾ ಇದ್ರಂತ್ರಿ, ಇಲ್ಲ ರೀ ನಮ್ಮ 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 ಕಡೆಯಿಂದ ಗುಂಡ ಹಾರ್ಸಿರೋಕನ್ನ ಸತ್ತೋಗಿದಾರ ಅಂತೇಳಿ, ನಮ್ಮ ಕಾರ್ಯಕರ್ತನ ಸಾವಾಗಿದೆ ಅಂತೇಳಿ.
ಟೆಕ್ನಾಲಜಿ.
ನೋಡ್ರಿ, ನಾವು ಸಾವು ಸಾವು ಬಯಸಿದಂಥವ್ರಲ್ಲ. ನಾವು ಇದನ್ನ ಇಷ್ಟು ದೊಡ್ಡ ಮಟ್ಟಕ್ಕೆ ಹೋಗ್ತದಂತ ಅಂದ್ಕೊಂಡಿದ್ದಂಥವ್ರಲ್ಲ. ಈಗಿರೋಂಥ ಪರಿಸ್ಥಿತಿಯಲ್ಲಿ ಅವ್ರ ಶಾಸಕರು ಹೇಳ್ತಾ ಇದ್ರಂತೆ, ಇಲ್ಲ ಅವ್ರ ಮನೆ ಸುಡ್ತಾ ಇದೆ ಅಂತ ಕಲ್ಚರ್ ನೋಡಿಸ್ತೆ.
ಟಾರ್ಚ್ ಹಾಕ್ರಿ ಸರ್, ಟಾರ್ಚ್.
ನಮ್ಮ ಕಡೆಯಿಂದ ತಪ್ಪಾಗಿದ್ರಿಗಿನ ಬೇಕಾದ್ರೆ ಪೊಲೀಸರು ಇದಾರ, ಫೋರೆನ್ಸ್ ಇದೆ, ಕಂಡಿಡ್ಲಿ. ನಾವೇನು ಬೇಡ ಅನ್ನೋಕೆ ಹೋಗಲ್ಲ. ಸರ್ಕಾರ ಕೊಟ್ಟಂತ ಇದು ಗನ್ಮ್ಯಾನ್ಗಳಿದ್ರ, ಅವ್ರ ಕಡೆ ಕೊಟ್ಟಂತ ಗುಂಡುಗಳು ಲೆಕ್ಕ ಇರ್ತಾವ, ರಿವಾಲ್ವರ್ ಲೆಕ್ಕ ಇರ್ತಾವ, ಯಾವ ಕಡೆಯಿಂದ ಫೈರ್ ಆಗಿದೆ ಗೊತ್ತಿರ್ತಾರೆ.
ಅಣ್ಣ ಅಣ್ಣ ಒನ್ ಮಾಡೋಣ.
ಅವ್ರಿಗೆ ಯಾರನ್ನ ಅದು ಇವತ್ತು ಯಾರು ಸತ್ತಾರ ಅವ್ರಿಗೇನ ನಾವು ಬಾಡಿಯಲ್ಲಿ ಹೋದಂಥ ಬುಲೆಟಿನ ಸ ಅದು ಎಲ್ಲ ಕೂಡ ಇದ್ದೇ ಇರ್ತಾವ್ರಿ. ಹಂಗಾಗಿ.